ಶಿಶುನಾಳ ಶರೀಫರ ಒಂದು ಗೀತೆ, ಕೋಡ್ಗನ ಕೋಳಿ ನುಂಗಿತ್ತ ಅನ್ನೋ ಗೀತೆಯನ್ನು ಹಾಡ್ತಾ ಇದ್ದೀನಿ. ಕೋಡ್ಗನ ಕೋಳಿ ನುಂಗಿತ್ತ ಕೇಳವ್ವ ತಂಗಿ, ಕೋಡ್ಗನ ಕೋಳಿ ನುಂಗಿತ್ತ, ಕೋಡ್ಗನ ಕೋಳಿ ನುಂಗಿತ್ತ ಕೇಳವ್ವ ತಂಗಿ, ಕೋಡ್ಗನ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತರದವಳ ಮದ್ದಲೆ ನುಂಗಿತ್ತ ತಂಗಿ, ಕೋಡುಗಾನ ಕೋಳಿ ನುಂಗಿತ್ತ, ಕೋಡುಗಾನ ಕೋಳಿ ನುಂಗಿತ್ತ ಕೇಳವ್ವ ತಂಗಿ, ಕೋಡುಗಾನ ಕೋಳಿ ನುಂಗಿತ್ತ. ಒಳ್ಳು ಒಣಿಕೆಯ ನುಂಗಿ ಕಲ್ಲು ಗೂಟವ ನುಂಗಿ, ಒಳ್ಳು ಒಣಿಕೆಯ ನುಂಗಿ ಕಲ್ಲು ಗೂಟವ ನುಂಗಿ, ನಲ್ಲಲ ಬಂದ ಮುದುಕಿ ಎಣ್ಣೆ ನೆಲ್ಲು ನುಂಗಿತ್ತ ತಂಗಿ, ಕೋಡುಗಾನ ಕೋಳಿ ನುಂಗಿತ್ತ, ಕೋಡುಗಾನ ಕೋಳಿ ನುಂಗಿತ್ತ ಕೇಳವ್ವ ತಂಗಿ, ಕೋಡುಗಾನ ಕೋಳಿ ನುಂಗಿತ್ತ. ಹಗ್ಗ ಮಗ್ಗವ ನುಂಗಿ ಮಗ್ಗಲಾಳವ ನುಂಗಿ, ಹಗ್ಗ ಮಗ್ಗವ ನುಂಗಿ ಮಗ್ಗಲಾಳವ ನುಂಗಿ, ಮಗ್ಗದಲ್ಲಿರುವ ಅಣ್ಣ ನನ್ನೇ ಮಣಿಯು ನುಂಗಿತ್ತ ತಂಗಿ, ಕೋಡುಗಾನ ಕೋಳಿ ನುಂಗಿತ್ತ, ಕೋಡುಗಾನ ಕೋಳಿ ನುಂಗಿತ್ತ ಕೇಳವ್ವ ತಂಗಿ, ಕೋಡುಗಾನ ಕೋಳಿ ನುಂಗಿತ್ತ. ಅಡ್ಡ ಗುಡ್ಡವ ನುಂಗಿ ಗುಡ್ಡ ಗವಿಯನ್ನು ನುಂಗಿ, ಅಡ್ಡ ಗುಡ್ಡವ ನುಂಗಿ ಗುಡ್ಡ ಗವಿಯನ್ನು ನುಂಗಿ, ಗೋವಿಂದ ಗುರುವಿನ ಪಾದ ನನ್ನನೆ ನುಂಗಿತ್ತ ತಂಗಿ, ಕೋಡುಗಾನ ಕೋಳಿ ನುಂಗಿತ್ತ, ಕೋಡುಗಾನ ಕೋಳಿ ನುಂಗಿತ್ತ ಕೇಳವ್ವ ತಂಗಿ, ಕೋಡುಗಾನ ಕೋಳಿ ನುಂಗಿತ್ತ, ಕೋಡುಗಾನ ಕೋಳಿ ನುಂಗಿತ್ತ ಕೇಳವ್ವ ತಂಗಿ, ಕೋಡುಗಾನ ಕೋಳಿ ನುಂಗಿತ್ತ, ಕೋಡುಗಾನ ಕೋಳಿ ನುಂಗಿತ್ತ ಕೇಳುವ ತಂಗಿ, ಕೋಡುಗಾನ ಕೋಳಿ ನುಂಗಿತ್ತ.